ಶೈಲಪುತ್ರಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ದಕ್ಷನ ಮಗಳಾದ ದಾಕ್ಷಾಯಣಿಯು ಸಾಕ್ಷಾತ್ ಶಿವನ ಅರಸಿ ತಾನಾದಳು. ದಕ್ಷನ ಮಗಳಾದ ದಾಕ್ಷಾಯಣಿಯು ಸಾಕ್ಷಾತ್ ಶಿವನ ಅರಸಿ ತಾನಾದಳು. ದಕ್ಷನು ಶಿವದ್ವೇಷಿ ಶಿವನ ಕರೆಯದೆ, ದಕ್ಷನು ಶಿವದ್ವೇಷಿ ಶಿವನ ಕರೆಯದೆ ದಕ್ಷಯಜ್ಞ ಮಾಡಲು ಸಿದ್ಧನಾದನು, ದಕ್ಷಯಜ್ಞ ಮಾಡಲು ಸಿದ್ಧನಾದನು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ತಂದೆ ಕರೆಯಲು ಮರೆತನೆಂದು ತಂದೆ ಮನೆಗೆ ಸತಿಯು ಬಂದಳು. ತಂದೆ ಕರೆಯಲು ಮರೆತನೆಂದು ತಂದೆ ಮನೆಗೆ ಸತಿಯು ಬಂದಳು. ತಂದೆ ಮಾಡಿದ ಶಿವ ನಿಂದೆ ಸಹಿಸದೆ, ತಂದೆ ಮಾಡಿದ ಶಿವ ನಿಂದೆ ಸಹಿಸದೆ ಒಂದೇ ಕ್ಷಣದಿ ತನ್ನ ದಹಿಸಿಕೊಂಡಳು, ಒಂದೇ ಕ್ಷಣದಿ ತನ್ನ ದಹಿಸಿಕೊಂಡಳು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ಇವಳೇ ಮುಂದೆ ಪರ್ವತನ ಮಗಳಾಗಿ ಇವಳೇ ಶೈಲಪುತ್ರಿ ಎಂದೆನಿಸಿದಳು. ಇವಳೇ ಮುಂದೆ ಪರ್ವತನ ಮಗಳಾಗಿ ಇವಳೇ ಶೈಲಪುತ್ರಿ ಎಂದೆನಿಸಿದಳು. ನವವಧುವಿನಂತೆ ಕಂಗೊಳಿಸುತ್ತಾ ನವವಧುವಿನಂತೆ ಕಂಗೊಳಿಸುತ್ತಾ ಶಿವಭಕ್ತಿಯಿಂದ ತುಂಬಿದವಳು, ಶಿವಭಕ್ತಿಯಿಂದ ತುಂಬಿದವಳು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ವೃಷಭವನು ಏರಿ ಬರುವವಳಿವಳು, ನಿಶಾಚರರ ಕೊಲ್ಲುವಳು. ವೃಷಭವನು ಏರಿ ಬರುವಳಿವಳು, ನಿಶಾಚರರ ಕೊಲ್ಲುವಳು. ತ್ರಿಶೂಲ ಕಮಲ ಹಿಡಿದವಳು, ತ್ರಿಶೂಲ ಕಮಲ ಹಿಡಿದವಳು, ವಿಷಕಂಠನನು ವರಿಸುವಳು, ವಿಷಕಂಠನನು ವರಿಸುವಳು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ಮೂಲಾಧಾರ ಚಕ್ರದಲ್ಲಿರುವಳು ಮೂಲಳಿವಳು, ಯೋಗ ಸಾಧನೆಗೆ ಮೂಲಾಧಾರ ಚಕ್ರದಲ್ಲಿರುವಳು ಮೂಲಳಿವಳು, ಯೋಗ ಸಾಧನೆಗೆ ಬಾಲೆಯ ರೂಪದ ಜಗನ್ಮಾತೆಯು, ಬಾಲೆಯ ರೂಪದ ಜಗನ್ಮಾತೆಯು, ಬಾಲಗೋಪಾಲ ವಿಠಲನ ತಂಗಿಯು, ಬಾಲಗೋಪಾಲ ವಿಠಲನ ತಂಗಿಯು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ.